Bandipur ಅಭಯಾರಣ್ಯದ ಸುತ್ತಾಮುತ್ತಾ ಕಾಡ್ಗಿಚ್ಚು ಕಾಣಿಸಿಕೊಂಡಿದ್ದು ಭಾರೀ ಅನಾಹುತ ಸಂಭವಿಸಿದೆ. ಕಳೆದ 5 ದಿನಗಳಿಂದ ಬೆಂಕಿ ನಂದಿಸಲು ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಸ್ವಯಂ ಸೇವಕರು ಹಾಗೂ ಸುತ್ತಮುತ್ತಲಿನ ಜನರು ಹರಸಾಹಸವನ್ನ ಪಡ್ತಿದ್ದು ಅನೇಕ ಪ್ರಾಣಿ ಪಕ್ಷಿಗಳು ಸಾವನ್ನಪ್ಪಿವೆ. ಈ ಘಟನೆಯ ಬಗ್ಗೆ sandalwood ನ ಸ್ಟಾರ್ಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. Challenging star Darshan, Jaggesh, Duniya Vijay, Puneeth Rajkumar, Ganesh ಸೇರಿದಂತೆ ಹಲವು ಸಿನಿ ತಾರೆಯರು ಪರಿಸರವನ್ನ ಉಳಿಸಿ, ಮರಗಳನ್ನ ಬೆಳೆಸಿ ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದರಲ್ಲೂ ನಟ ದುನಿಯಾ ವಿಜಯ್ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಡ್ಗಿಚ್ಚು ನಂದಿಸುವ ಸಿಬ್ಬಂದಿಗಳಿಗೆ ಅಗತ್ಯವೆನಿಸುವ ಕೆಲವು ವಸ್ತುಗಳನ್ನ, ಆಹಾರ ಸಾಮಗ್ರಿಗಳನ್ನ, ನೀರಿನ ಬಾಟಲ್ಗಳನ್ನ ಸ್ವತಃ ತಾವೇ ಖುದ್ದಾಗಿ ಹೋಗಿ ನೀಡಿ ಬಂದಿದ್ದಾರೆ. ಕರ್ನಾಟಕ ಅರಣ್ಯ ಇಲಾಖೆಯ ರಾಯಭಾರಿಯಾಗಿರುವ ನಟ ದರ್ಶನ್ Bandipur ದಲ್ಲಿ ಉಂಟಾಗಿರುವ ಕಾಡ್ಗಿಚ್ಚಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದು, ದಯವಿಟ್ಟು ಸ್ವಯಂ ಸೇವಕರು ಕಾಡ್ಗಿಚ್ಚು ನಂದಿಸಲು ಸಹಾಯ ಮಾಡಿ ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕಾಡಿದ್ದರೆ ನಾಡು, ನಾವು, ವನ್ಯಜೀವಿಗಳ ರಕ್ಷಣೆ ನಮ್ಮ ಹೊಣೆ. ಮನುಷ್ಯನ ಹಾಗೆ ಗಿಡ, ಮರ ಮತ್ತು ವನ್ಯಜೀವಿಗಳು ಒಂದೇ ಜೀವವೇ ಎಂದು ಪುನೀತ್ ರಾಜ್ಕುಮಾರ್ ಟ್ವೀಟ್ ಮಾಡಿದ್ದು, ಸ್ವಯಂ ಸೇವಕರಿಗೆ, ಅರಣ್ಯ ಇಲಾಖೆಯವರಿಗೆ ನೆರವಾಗೋಣ ಎಂದಿದ್ದಾರೆ. ಇತ್ತೀಚೆಗೆ ಸಂಭವಿಸುತ್ತಿರುವ ಅಗ್ನಿ ಅನಾಹುತಗಳು ವಿಷಾದನೀಯ. ನಮ್ಮ ಪ್ರಾಕೃತಿಕ ಸಂಪತ್ತಿನ ರಕ್ಷಣೆಯ ಹೊಣೆ ನಮ್ಮ ಕೈಯಲ್ಲಿದೆ ಎಂದು ನಟ ಗಣೇಶ್ ಟ್ವೀಟ್ ಮಾಡಿದ್ದು, Bandipur ಅರಣ್ಯದಲ್ಲಿ ಉಂಟಾಗಿರುವ ಕಾಡ್ಗಿಚ್ಚನ್ನ ನಂದಿಸಲು ಕಷ್ಟಪಡುತ್ತಿರುವ ಸಿಬ್ಬಂದಿಗಳಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಮನುಷ್ಯರ ದುರ್ಗುಣಕ್ಕೆ ಸುಟ್ಟು ಭಸ್ಮವಾದ Bandipur ಅಭಯಾರಣ್ಯ ಸರಿಸುಮಾರು 600 ಎಕರೆ ಅರಣ್ಯ ಹಾಗೂ ಅದರಲ್ಲಿ ಏನು ಅರಿಯದ ಮುಗ್ಧ ಪ್ರಾಣಿ ಸಂಕುಲ ಜೊತೆಗೆ ಬೆಲೆ ಬಾಳುವ ಮರಗಳು ಸರ್ವನಾಶ. ಮನುಷ್ಯರ ಪ್ರವೇಶಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಜಗ್ಗೇಶ್ ಘಟನೆಯನ್ನ ಖಂಡಿಸಿದ್ದಾರೆ.